ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ನೀಡಿರುವ ಬಿಗ್ ಅಪ್ಡೇಟ್ ಇದಾಗಿದೆ. ಇಲ್ಲಿ ಮನವಿ ಹದಿನೇಳು ಹವಾಮಾನದ ಆಧಾರಿತ ಬೆಳೆ ವಿಮೆ ಅಂತ ಕೂಡ ಈ ಒಂದು ಬೆಳೆಯ ಒಂದು ಆಧಾರಿತವಾಗಿ ಸ್ಪಷ್ಟವಾದ ವಿಚಾರವನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇತ್ತೀಚೆಗೆ ಬಹಳಷ್ಟು ರೈತರು ಹೇಳ್ತಾ ಇದ್ದಾರೆ, ನಮಗೆ ಬೆಳೆ ವಿಮೆ ತುಂಬಾ ಕಡಿಮೆಯಾಗಿ ಬರ್ತಾ ಇದೆ. ಈ ಒಂದು ಬೆಳೆ ವಿಮೆಯು ಒಂದು ಎಕರೆಗೆ ಹತ್ತು ಸಾವಿರ ಬರಬೇಕಾಗಿತ್ತು, ಆದರೆ ಇಲ್ಲಿ ಒಂದು ಸಾವಿರ ಅಥವಾ ಎರಡು ಸಾವಿರ ಮಾತ್ರ ಸಿಗ್ತಾ ಇದೆ ಎನ್ನುವ ಕಾರಣಗಳಿಂದ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಇದಕ್ಕೂ ಸರ್ಕಾರದಿಂದ ಏನು ಸ್ಪಷ್ಟವಾಗಿ ಉತ್ತರವನ್ನು ನೀಡಲಾಗಿದೆ ಮತ್ತು ನಿಮಗೆ ಒಂದು ಎಕರೆಗೆ ಹತ್ತು ಸಾವಿರ ಸಿಗುತ್ತಾ ಸಿಗಲ್ವಾ ಎನ್ನುವ ಸ್ಪಷ್ಟವಾದ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ನಿಮಗೆ ಎಷ್ಟು ಸಾವಿರ ಬಂದಿದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು ಮತ್ತು ನಿಮಗೆ ಈ ಒಂದು ಬೆಳೆ ಪರಿಹಾರ ಇನ್ನೂ ಜಮಾ ಆಗಿದೆಯಾ ಇಲ್ವಾ ಅಂತ ಕೂಡ ತಿಳಿಸ್ಬೋದು. ಸ್ನೇಹಿತರೆ, ಇಲ್ಲಿ ಸರ್ಕಾರದಿಂದ ಪ್ರತಿ ಜಿಲ್ಲೆಗೂ ಹಣವನ್ನು ಹಾಕ್ತಾ ಇದ್ದಾರೆ. ಆದರೆ ಬಹಳಷ್ಟು ಜಿಲ್ಲೆಗೆ ಈ ಒಂದು ಹಣ ಈಗಾಗಲೇ ತಲುಪಿದೆ. ಅಲ್ಲಿ ಹಣವು ಬಹಳಷ್ಟು ಕಡಿಮೆ ಆಗಿ ಸಿಗ್ತಾ ಇದೆ ಎನ್ನುವ ಒಂದು ವಿಚಾರದಿಂದ ಸರ್ಕಾರಕ್ಕೆ ಈ ಒಂದು ಮನವಿ ಪತ್ರವನ್ನು ರೈತ ಸಂಘಟನೆಗಳು ತಲುಪಿಸಿದ್ದಾವೆ. ಸ್ನೇಹಿತರೆ, ಈ ಒಂದು ಮಾಹಿತಿ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಎಲ್ಲ ವಿಷಯಗಳನ್ನು ಸ್ಪಷ್ಟವಾಗಿ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೆಯದು, ಇಲ್ಲಿ ಮನವಿ ಹದಿನೇಳು ಅಂದರೆ ಏನು ಅಂತ ಕೂಡ ನೋಡೋದಾದ್ರೆ, ಮನವಿ ಹದಿನೇಳು ಎನ್ನುವುದು ಹವಾಮಾನದ ಆಧಾರಿತ ಬೆಳೆ ವಿಮೆ ಯೋಜನೆ. ಈ ಒಂದು ಯೋಜನೆಯಲ್ಲಿ ಮಳೆ ಮತ್ತು ಹೆಚ್ಚಾಗಿರ್ಬೋದು, ಕಡಿಮೆ ಆಗಿರ್ಬೋದು, ಬರಗಾಲ ಆಗಿರ್ಬೋದು, ಅತಿವೃಷ್ಟಿ ಆಗಿರ್ಬೋದು ಮತ್ತು ತಾಪಮಾನದ ವ್ಯವಸ್ಥೆಯಿಂದ ಬೆಳೆಗಳು ಹಾನಿಯಾದರೆ, ಇಲ್ಲಿ ಅವುಗಳಿಗೆ ಬೆಳೆ ಹಾನಿಯಾದರೆ ರೈತರಿಗೆ ಈ ಒಂದು ವಿಮೆ ಪರಿಹಾರ ಸಿಗಲಾಗ್ತಾ ಇದೆ. ರೈತರಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ. ವಿಮೆ ಪ್ರೀಮಿಯಂ ಕಟ್ತಾರೆ ಮತ್ತು ಸರ್ಕಾರದಿಂದಲೂ ಕೂಡ ಭಾಗಾಂಶವಾಗಿ ಹಣ ಸಿಗ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದ್ದ ಕಾರಣಗಳಿಂದ ನಾನು ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಎಷ್ಟು ಜನರಿಗೆ ಈ ಒಂದು ಹಣ ಬಂದಿದೆ ಮತ್ತು ಎಷ್ಟು ಹಣ ಬಂದಿದೆ ಅಂತ ಕೂಡ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸೋದ್ರಿಂದ ಎಷ್ಟು ಜನರಿಗೆ ಹಣ ಬಂದಿದೆ ಮತ್ತು ಕಡಿಮೆ ಬಂದಿದೆಯಾ ಅಥವಾ ಸರ್ಕಾರದಿಂದ ಈ ಒಂದು ಹಣವನ್ನು ರೈತರಿಗೆ ಕರೆಕ್ಟ್ ಹಾಕಿದ್ದಾರಾ, ಒಂದು ಎಕರೆಗೆ ಹತ್ತು ಸಾವಿರ ಅಥವಾ ಎಂಟು ಸಾವಿರದ ಐದುನೂರು ರೂಪಾಯಿ ತಲುಪಿದೆಯಾ ಎನ್ನುವ ಮಾಹಿತಿಯು ಸ್ಪಷ್ಟವಾಗಿ ತಿಳಿಯಬೇಕಾಗಿದೆ. ಅದಕ್ಕೋಸ್ಕರ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಇಲ್ಲಿ ಪ್ರೀಮಿಯಂ ಕಟ್ತಾರೆ ಮತ್ತು ಸರ್ಕಾರದಿಂದಲೂ ಕೂಡ ಹಣ ಭಾಗಾಂಶವಾಗಿ ನೀಡುತ್ತದೆ ಈ ಒಂದು ಬೆಳೆ ವಿಮೆಯಿಂದ. ಅದಲ್ಲಿ ಈಗ ನಡೆದ ಸಮಸ್ಯೆ ಏನು ಅಂದ್ರೆ ನೋಡೋದಾದ್ರೆ, ಇತ್ತೀಚೆಗೆ ಏನಾಗಿದೆ ಅಂದ್ರೆ ಹಲವಾರು ರೈತರಿಗೆ ಬ್ಯಾಂಕ್ ಖಾತೆಗೆ ಮನವಿ ಹದಿನೇಳು ವಿಮೆ ಜಮಾ ಆಗಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ನಿರೀಕ್ಷೆ ಮಾಡಿದಷ್ಟು ಹಣ ಬಂದಿಲ್ಲ, ಬೆಳೆ ಸಂಪೂರ್ಣ ನಾಶವಾದರೂ ಸ್ವಲ್ ಸ್ವಲ್ಪ ಮಟ್ಟಿಗೆ ಮಾತ್ರ ಹಣ ಬಂದಿದೆ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ಉದಾಹರಣೆಗೆ ತಿಳಿಸೋದೇನೆಂದ್ರೆ, ಒಂದು ಎಕರೆ ಬೆಳೆಗೆ, ಹೌದು, ಒಂದು ಎಕರೆ ಬೆಳೆಗೆ ಇಲ್ಲಿ ಹಾನಿಯಾದರೆ ರೈತರ ನಿರೀಕ್ಷೆ ಎಷ್ಟಿತ್ತು ಅಂದ್ರೆ ಎಂಟು ಸಾವಿರದ ಐದುನೂರು ರೂಪಾಯಿಂದ ಹತ್ತು ಸಾವಿರವರೆಗೂ ಒಂದು ಎಕರೆಗೆ ಇತ್ತು. ಆದರೆ ಇಲ್ಲಿ ಸರ್ಕಾರದಿಂದ ಎಂಟು ನೂರು ರೂಪಾಯಿ ಮತ್ತು ಹನ್ನೆರಡು ನೂರು ರೂಪಾಯಿ ಮತ್ತು ಒಂದು ಸಾವಿರ ಎರಡು ಸಾವಿರ ಇಷ್ಟು ಬರ್ತಾ ಇದೆ ಅಂತ ಕೂಡ ಬಹಳಷ್ಟು ರೈತರ ಈ ಒಂದು ಪ್ರತಿಭಟನೆಗೆ ಎದುರಾಗಿದ್ದಾರೆ. ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವು ನಿರೀಕ್ಷೆ ಪಟ್ಟಷ್ಟು ಹಣ ನಮ್ಗೆ ಬರ್ತಾ ಇಲ್ಲ, ಈ ಒಂದು ಹಣವು ಬೆಳೆ ಪರಿಹಾರ ಹಣವು ಅತಿ ಹೆಚ್ಚಾಗಿ ಕಡಿಮೆ ಬರ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೂಡ ತಿಳಿಸಲಾಗಿದೆ. ಇದರಿಂದ ಸರ್ಕಾರಕ್ಕೆ ನಿರ್ ಇದರಿಂದ ರೈತರ ಭಾರಿ ನಿರಾಶೆ ಆಗಿದ್ದಾರೆ ಎನ್ನುವ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಈ ಒಂದು ಸಮಸ್ಯೆಯಿಂದ ಬೇಸತ್ತ ರೈತರು ಇಲ್ಲಿ ರೈತ ಸಂಘಟನೆಗಳಿಗಾಗಿ ದೂರು ನೀಡಿದ್ದಾರೆ. ಈ ದೂರು ಪ್ರಧಾನಮಂತ್ರಿಯವರಿಗೆ ಮತ್ತು ಮುಖ್ಯಮಂತ್ರಿಯವರಿಗೆ, ಕೃಷಿ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗೆ ಮತ್ತು ಜಂಟಿ ಸಮೀಕ್ಷೆ ನಡೆಸಿದ ನಿರ್ದೇಶಕರಿಗೂ ಕೂಡ ತಲುಪ್ತಾ ಇದೆ. ಸ್ನೇಹಿತರೆ, ಈ ದೂರನ್ನು ತಹಶೀಲ್ದಾರ್ ಮುಖಾಂತರ ರೈತ ಸಂಘಟನೆಗಳು ತಲುಪಿಸಲಾಗಿದೆ. ಈ ಒಂದು ದೂರನ್ನು ತಹಶೀಲ್ದಾರ್ ಮುಖಾಂತರ ಸಲ್ಲಿಸಲಾಗಿದೆ. ಹೌದು ವೀಕ್ಷಕರೇ, ಈ ಒಂದು ಮನವಿ ಪತ್ರವನ್ನು ತಹಶೀಲ್ದಾರ್ ಮುಖಾಂತರ ಈ ಒಂದು ಅರ್ಜಿ ಪತ್ರ ಅಥವಾ ಮನವಿ ಪತ್ರವನ್ನು ಪ್ರಧಾನಮಂತ್ರಿಗೆ ಹೋಗುವಂತೆ ಮತ್ತು ಮುಖ್ಯಮಂತ್ರಿಗೆ ಹೋಗುವಂತೆ, ಕೃಷಿ ಸಚಿವರಿಗೆ ಹೋಗುವಂತೆ, ಜಿಲ್ಲಾಧಿಕಾರಿಗೆ ಮತ್ತು ಜಂಟಿ ಕೃಷಿ ನಿರ್ದೇಶಕರಿಗೆ ಹೋಗುವಂತೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ರೈತ ಸಂಘಟನೆಗಳು. ರೈತರ ಮುಖ್ಯ ಆರೋಪ ಏನಂದ್ರೆ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ರೈತರು ಏನ್ ತಿಳಿಸ್ತಿದ್ದಾರೆ ಅಂದ್ರೆ ನಮ್ಗೆ ಸರ್ಕಾರದಿಂದ ಹೇಳಿದಷ್ಟು ಹಣ ಸಿಗ್ತಾ ಇಲ್ಲ, ಈ ಒಂದು ಹಣ ನಮ್ಗೆ ನಿರಾಶೆಯನ್ನು ಎದುರಾಗಿಸಿದೆ ಅಂತ ಕೂಡ ಬಹಳಷ್ಟು ಜನರು ಕೂಡ ಇಲ್ಲಿ ಮನವಿ ಪತ್ರವನ್ನು ಕೂಡ ಸಲ್ಲಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಬೆಳೆ ಪರಿಹಾರ ಹಣವು ಸಿಗ್ತಾ ಇದೆ, ಆದರೆ ಅತಿ ಹೆಚ್ಚು ಹಣ ಕಡಿಮೆಯಾಗಿ ಸಿಗ್ತಾ ಇರುವ ಕಾರಣಗಳಿಂದ ಮನವಿ ಪತ್ರವನ್ನು ಸಲ್ಲಿಸಿ ಈ ಒಂದು ಹಣವು ನಮಗೆ ಸ್ಪಷ್ಟವಾಗಿ ಬೇಕು ಮತ್ತು ಸರ್ಕಾರದಿಂದ ನೀಡಿರುವಷ್ಟು ಹಣ ನಮಗೆ ಬೇಕಾಗಿದೆ ಅಂತ ಕೂಡ ಇಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ಹಲವಾರು ರೈತ ಸಂಘಟನೆಗಳು. ಇದಕ್ಕೆ ನಿಮ್ಮ ಬೆಂಬಲವು ಇದೆಯಾ ಅಂತ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅಥವಾ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ಅತಿ ಹೆಚ್ಚು ರೈತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂದ್ರೆ ಬಹಳಷ್ಟು ರೈತರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಈ ಒಂದು ವಿಡಿಯೋ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಸರ್ಕಾರದಿಂದ ನೀಡಿರುವ ಈ ಒಂದು ಬೆಳೆ ಪರಿಹಾರ ಹಣವು ಯಾಕೆ ಲೇಟ್ ಆಗ್ತಾ ಇದೆ ಮತ್ತು ಈ ಒಂದು ಹಣವನ್ನು ಯಾಕೆ ಕಡಿಮೆ ಮಾಡ್ತಾ ಇದ್ದಾರೆ ಎನ್ನುವ ಒಂದು ಪರಿಹಾರವಾಗಿ ಅರ್ಜಿ ಪತ್ರವನ್ನು ರೈತರು ಈ ಒಂದು ತಹಶೀಲ್ದಾರ್ ಕಚೇರಿಯಿಂದ ರಾಜ್ಯ ಮಟ್ಟಕ್ಕೆ ತಲುಪಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಕೂಡ ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಇನ್ನೊಂದು ಮಾತು ಏನಂದ್ರೆ ಈ ಒಂದು ಬೆಳೆ ಪರಿಹಾರ ಹಣವು ನಿಮಗೆ ಪಡೆಯಬೇಕಂದ್ರೆ ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ ಸರಿ ಇರಬೇಕು, ಹಾಗೆ ನಿಮ್ಮ ಅರ್ಜಿ ಕೊಡುವಾಗ ಪ್ರತಿಯೊಂದು ಡಾಕ್ಯುಮೆಂಟ್ ಸರಿ ಇರಬೇಕು ಮತ್ತು ಅಲ್ಲಿ ಯಾವುದೇ ಒಂದು ಅಕ್ಷರವೂ ಕೂಡ ಮಿಸ್ಟೇಕ್ ಇರಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ವಿಮೆ ಪಾಲಿಸಿ ಅರ್ಜಿ ಸಂಖ್ಯೆಯನ್ನು ಪ್ರತಿಯೊಬ್ಬರು ಕೂಡ ಇಟ್ಕೊಳ್ಳಿ ಮತ್ತು ಕೃಷಿ ಇಲಾಖೆ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸಿ, ತಹಶೀಲ್ದಾರ್ ಕಚೇರಿಗೆ ದೂರು ನೀಡಿ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಇಂಪಾರ್ಟೆಂಟ್ ಆಗಿರುವುದೇ, ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತೇನೆ. ಸ್ನೇಹಿತರೆ, ಒಂದ್ಸರಿ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನು ಚೆಕ್ ಮಾಡ್ಕೊಳ್ಳಿ, ಈ ಒಂದು ಹಣ ನಿಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಬರುತ್ತದೆ, ಆದರೆ ಯಾಕೆ ಇಷ್ಟು ಕಡಿಮೆಯಾಗಿ ಬರ್ತಾ ಇದೆ ಅಂತ ಕೂಡ ಸರ್ಕಾರದಿಂದ ತಿಳಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬಹಳಷ್ಟು ರೈತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಬೇಕು ಬಂದಿದೆ ನಮ್ಗೆ ಕರೆಕ್ಟ್ ಆಗಿ ಬಂದಿದೆಯಾ ಇಲ್ವಾ ಅಂತ ಕೂಡ ಅವ್ರಿಗೆ ಗೊತ್ತಾಗಬೇಕಾಗಿದೆ. ಕರೆಕ್ಟ್ ಆಗಿ ಯಾರಿಗೆ ಬಂದಿದೆಯೋ ಅವರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಹಣ ಬರದೇ ಇರುವವರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಅತಿ ಹೆಚ್ಚಾಗಿ ಕಡಿಮೆ ಬಂದಿರುವವರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ಕಮೆಂಟು ಬಹಳಷ್ಟು ಜನರಿಗೆ ಮುಖ್ಯವಾಗಿರುತ್ತದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದ್ರಿಂದ ಯಾವ ಜಿಲ್ಲೆಗೆ ಹಣ ಬಂದಿದೆ ಮತ್ತು ಯಾರಿಗೆ ಇನ್ನೂ ತಲುಪಿಲ್ಲ ಮತ್ತು ಈ ಒಂದು ಹಣವನ್ನು ಕರೆಕ್ಟ್ ಹಾಕ್ತಾ ಇದ್ದಾರಾ ಇಲ್ವಾ ಅಂತ ಕೂಡ ಗೊತ್ತಾಗುತ್ತದೆ. ಬೇಗ ಬೇಗ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಇದೇ ತರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.